ಹನ್ನೊಂದು ಹನ್ನೆರಡು ದಿನಗಳಾಯ್ತು, ಇಷ್ಟೊಂದು ಹದಿನೈದು ಹದಿನಾರು ಗುಂಡಿಗಳಾಯ್ತು, ಇಷ್ಟೊಂದು ಆಳ ಆಗಲ, ಇಷ್ಟೊಂದು ತನಿಖೆ, ಇನ್ನೇನು ಮುಂದೇನು? ಇನ್ನು ಅಣ್ಣಪ್ಪನ ಬೆಟ್ಟದಲ್ಲೂ ಒಂದಿಷ್ಟು ಅಗದ್ ಹಾಕ್ತೀರಾ? ನೀವ್ ಯಾರು ಇದ್ರ ಬಗ್ಗೆ ಕೇಳ್ಬಿಡಿ, ಕಾಯ್ರಿ, ಸುಮ್ಮನ್ ಬಾಯ್ ಮುಚ್ಕೊಂಡಿರಿ ಅಂದ್ರೆ ಏನು? ಯಾರೇ ಬಂದ್ ಮಾಸ್ಕ್ ಹಾಕೊಂಡ್ ಬಂದ್ರು, ಈ why mask, why that mask, ಹೀಗೆ ನೂರಾರು. ನಮ್ ಜೊತೆ ಸಾಮಾಜಿಕ ಹೋರಾಟಗಾರ ಪತ್ರಕರ್ತ Kirik Keerthi ಜಾಯಿನ್ ಆಗಿದ್ದಾರೆ. ಕೀರ್ತಿ, ಏನ್ ಹೇಳಕ್ ಬಯಸ್ತೀರಾ? ನೀವ್ ಯಾಕ್ರಿ ಇಷ್ಟೊಂದು ಗಡಿಬಿಡಿ ಮಾಡ್ತೀರಾ? ಯಾಕ್ರಿ ನೀವು ಇವಾಗ್ಲೇ ಕೇಳಕ್ ಹೋಗ್ತೀರಾ? ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ನೀವು ಸುಮ್ನಿರಿ, ಇಂಥದಕ್ಕೆಲ್ಲ ಏನ್ ಹೇಳಕ್ ಬಯಸ್ತೀರಾ?
ಹೌದು, ನಾವು ಸುಮ್ಮನೆ ಇದೀವಿ. ಯಾರಿಲ್ಲಿ ಯಾರಿಲ್ಲಿ ಕೇಳ್ತಾ ಇದ್ದಾರೆ?
ಹ್ಮ್ ಹ್ಮ್
ನಾವು ಸುಮ್ಮನೆ ಇದೀವಿ. ಆದ್ರೆ ನಮ್ ಪ್ರಶ್ನೆ ಏನು ಅಂತಂದ್ರೆ, ಗುಂಡಿಗಳನ್ನ ಮಾರ್ಕ್ ಮಾಡಿ ನಂಬರ್ ಕೊಟ್ಟಿದ್ರಲ್ಲ, ಒಂದ್ರಲ್ಲಿಷ್ಟು, ಎರಡರಲ್ಲಿಷ್ಟು, ಮೂರರಲ್ಲಿಷ್ಟು, ಐದರಲ್ಲಿಷ್ಟು, ಹದ್ಮೂರಲ್ಲಿ ಇಷ್ಟಕ್ಕಿಷ್ಟೇ ಅಂತ ಹೇಳಿ ಡೀಟೇಲ್ಸ್ ಕೊಟ್ರಲ್ಲ, ಆಯ್ತು. ನಾನು ಹೇಳ್ತಾ ಇರೋದು, ಇವರೆಲ್ಲ ನ್ಯಾಯ ನ್ಯಾಯ ನ್ಯಾಯಕ್ಕೋಸ್ಕರ ಹೋರಾಟ ಅಂದವರು, ಅವ್ರಿಗೆ ಬದ್ಧತೆ ಇದ್ರೆ ಬದ್ಧತೆ ಇದ್ರೆ ಯಾಕಪ್ಪ ಭೀಮಾ ಹುಡುಕ್ತಿರೋ ಇಷ್ಟು ಜಾಗದಲ್ಲಿ ಒಂದೂ ಸಿಗಲಿಲ್ಲ ಅನ್ನೋ ಪ್ರಶ್ನೆ ಕೇಳಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಸುಮ್ನೆ ಇವತ್ತಿಲ್ಲಿ ಕುತ್ಕೊಂಡು ತೋಡ್ಲಿ ಬಿಡ್ರಿ, ಐವತ್ ತೋಡ್ಲಿ, ನೂರ್ ತೋಡ್ಲಿ, ಸಾವಿರ ತೋಡ್ಲಿ, ಹೋಗಿ ಹಂಗೇ ಸ್ಮಶಾನದ ಕಡೆಗೆ ಹೋಗಿ, ಧರ್ಮಸ್ಥಳ ದಾಟಿ ಇನ್ನೊಂದು ಆರು ಕಿಲೋಮೀಟರ್ ಆ ಕಡೆ ಹೋಗಿ ತೋರಿಸ್ತಾ ಹೋಗ್ತಾನೆ ಭೀಮಾ, ನೋಡ್ತಾ ಹೋಗೋಣ ನಾವು.
ಇದರಲ್ಲಿ ಧರ್ಮಸ್ಥಳದ ಹೆಸರನ್ನ ಯಾರೂ ಹಾಳು ಮಾಡ್ತಿಲ್ಲ, ಅವರು ಅವರೇ ಏನು ಹೇಳ್ತಾ ಇಲ್ಲ, ಇದ್ರಲ್ಲಿ ಬೇರೆ ಪ್ರಧಾನಿಗಳೇ ಏನು ಹೇಳ್ತಾ ಇಲ್ಲ, ನೀವ್ ಯಾಕೆ ಅವ್ರ ಹೆಸರನ್ನ ಮಾತಾಡ್ತೀರಾ?
ಬದ್ಧತೆ ಬೇಕು, ಹೌದಲ್ವಾ? ಅಲ್ಲ ರೀ, ಲೀಗಲಿ ಇಲ್ಲಿ ತನಕ ಒಂದು ಎಫ್ I R ಅವ್ರ ಹೆಸರಿಲ್ಲ, ಇಲ್ಲಿ ತನಕ ಅವ್ರಿಗೆ ನೋಟಿಸ್ ಹೋಗಿಲ್ಲ. ಏನ್ ಹೇಳಿದ್ರು ಎಸ್ ಐ ಟಿ ಬಂದ ತಕ್ಷಣ ನಾವ್ ಇದನ್ನ ಸ್ವಾಗತಿಸ್ತೀವಿ, ಆಯ್ತು, ದೇವಸ್ಥಾನದ ಮೇಲಿರುವ ಒಂದು ಕಳಂಕ ಇದರಿಂದನಾದ್ರೂ ಹೋಗ್ಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ ತಾಳ್ಮೆಯಿಂದ. ಹೇಳಿದ್ರೆ ಏನ್ ಹೇಳ್ತಾ ಇದ್ರಿ? ಇವಾಗ ನಮ್ಗೇನ್ ಹೇಳ್ತಾ ಇದ್ರು ಅದನ್ನೇ ಹೇಳ್ತಾ ಇದ್ರಿ. ಏನಕ್ಕಷ್ಟು ಅರ್ಜೆಂಟು ವೀರೇಂದ್ರ ಹೆಗ್ಗಡೆ ಅವ್ರಿಗೆ? ಏನಕ್ಕೆ ಇಷ್ಟು ಬೇಗ ರಿಯಾಕ್ಟ್ ಮಾಡ್ಬೇಕು? ಆಗ್ಲಿ, ಭೀಮಾ ಬಂದಿದ್ದಾನೆ ಬಂದಿದ್ದಾನೆ ಅಂತ ಭಯ ಕಿತ್ಕೋತಾ ಅಂತ ಇವರೇ ಮಾತಾಡ್ತಾ ಇದ್ರು, ಇವರೇ ಮಾತಾಡ್ತಾ ಇದ್ರು. ಇವತ್ತು ಅವ್ರು ಏನು ಮಾತಾಡ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತಾ ಇಲ್ಲ, ಅವ್ರು ಯಾಕೆ ಏನು ಹೇಳ್ತಾ ಇಲ್ಲ?
ಎಸ್, ಸೂರ್ಯ ಮುಕುಂದರಾಜ್ ಅವರು,
ನಾವೇ ನಾವ್ ಹೇಳ್ತಾ ಇದ್ವಲ್ಲ ಆ ಕ್ಷೇತ್ರದ ಭಕ್ತರಾಗಿ.
ಈಗ ಅದನ್ನೇ ನಾನು ಹೇಳ್ತಾ ಇರೋದು. ಈಗ ಇದು Kirik Keerthi ಮೇಲೆ ಎಲ್ಲಾರ್ಗು ಒಂದು ಡೌಟ್ ಏನಿದೆ ಅಂದ್ರೆ, Kirik Keerthi ಯಾಕೆ ಮಾತಾಡ್ತಿರೋದು ಅಂತ. ಏನ್ ಧರ್ಮಾಧಿಕಾರಿಗಳು ಏನಾದ್ರು ಹೇಳಿದಾರ?
ನೋ ಪರ್ಸನಲ್ ಅಲಿಗೇಷನ್. ಅವ್ರು ಅವ್ರು ಯಾಕೆ ಮಾತಾ ಓಕೆ
ಅಥವಾ ಈಗ
ಯಾಕೆ
ಅದ್ಯಾಕೆ
ನಾನು ಒಂದ್ ನಿಮಿಷ ಇರಿ, ನಾನು
ಮಾತಾಡಬಾರ್ದು
ಆಯ್ತು, ಯಾಕೆ
ಮಾತ್
ಯಾಕೆ ಮಾತಾಡಬಾರ್ದು?
ಮಾತಾಡ್ತಿದ್ದೀರಾ ಕೀರ್ತಿ ಅವರೇ?
ಈಗ ಎರಡು ಕಡೆ
ಅಲ್ಲ, ನಿಮಗ್
ಒಬ್ಬ
ಇರೋದು
ಭೀಮಾ ಹೇಳಿದಾನ?
ಹಿಂದೂ ಯಾಕೆ
ಎರಡು ಕಡೆ
ನಿಮಗ್ ಭೀಮಾ
ಕೀರ್ತಿ ಯಾಕೆ ಮಾತಾಡ್ತಿದ್ದೀರಾ?
ಮಾತಾಡಬಾರ್ದು?
ರೇ Kirik Keerthi ಅವರೇ, ನಾನೆಲ್ಲೂ ಹೇಳೇ ಇಲ್ವಲ್ಲ.
ಹೇಳಿದಾನ ಅಂತ? ನಿಮಗ್ ಭೀಮಾ ಹೇಳದ್ನೇನ್ರಿ ಮಾತಾಡಿ ಅಂತ?
ನಾನು ಹೇಳ್ತಾ ಇರೋದು ಪೊಲೀಸವರು ತನಿಖೆ ಮಾಡ್ತಾ ಇದ್ದಾರೆ, ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರೆ, ತನಿಖೆ ಮುಗಿದ ಮೇಲೆ ಏನಾಗ್ಬೇಕು ಅದಾಗುತ್ತೆ.
ನಿಮಗ್ ಭೀಮಾ ಹೇಳಿದ್ರ ಮಾತಾಡಿ ಅಂತ? ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಕ್ಷೇತ್ರ ನಾನ್ ಮಾತಾಡ್ತೀನಿ.
ಧರ್ಮಾಧಿಕಾರಿಗಳ ಹೆಸರನ್ನ ಯಾರು ಹೇಳೇ ಇಲ್ಲ.
ಭೀಮಾ ನಿಮ್ಮವನೇನ್ರಿ?
ಭೀಮಾ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಡ್ ಬಂದ್ರೇನ್ರಿ?
ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಡ್ ಬಂದ್ರ? ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ಯಾರು ನೀವೇ ಸಾಕಿರ್ಬೇಕು ಅವನ್ನ, ನೀವೇ ಸಾ ನಿಮ್ಗೇನ್ ಗೊತ್ತು?
ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ? ನಿಮಗೇನ್ ಬದ್ಧತೆ ಇದೆ?
ಹಂಗಾರೆ ಆರ್ ಕಿಲೋಮೀಟರ್ ಮುಂದಕ್ಕೆ ಹೋಗ್ಬಿಡ್ತಾನೆ, ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತಾನೆ, ಎಲ್ಲಾರು ಕರ್ಕೊಂಡು ಹೋಗ್ಲಿ ಬಿಡ್ರಿ.
ನಿಮಗೇನ್ ಹಕ್ಕಿದೆ? ಮತ್ತೆ ಹೋಗ್ತಾ ಹೋಗ್ತಾ ರೇ, ಇಲ್ಲಿ ತನಕ ಆಯ್ತು.
ತನಿಖೆ ಮಾಡ್ತಾ ಇದಾರೆ, ತನಿಖೆ ಆಗುತ್ತೆ.
ಒಂದ್ಸಲಿ ಒಂದೇ ಒಂದ್ಸಲಿ ಕೇಳಿದ್ರೇನ್ರಿ?
ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ಮೈ ಪರ್ಸ್ಕೊಂತ ಇದ್ದೀರಾ?
ಒಂದು ಸಲ ಕೇಳಿದ್ರೇನ್ರಿ?
ಸುಮ್ನೆ ಏನ್ ನಿಮ್ ಕಡೆಗೆ ಏನಾದ್ರು ಆರೋಪ ಮಾಡಿದಾರ?
ಒಂದು ಸಲ ಕೇಳಿದ್ರೇನ್ರಿ? ಯಾಕೆ ಭೀಮಾ ಯಾಕೆ ಭೀಮಾ ತೋರಿಸ್ತಾ ಇರೋ ಗುಂಡಿಲಿ, ಭೀಮಾ ತೋರಿಸ್ತಿರೋ ಗುಂಡಿಯಲ್ಲಿ ಮಾಧ್ಯಮಗಳ ವರದಿ ಪ್ರಕಾರ ಯಾಕೆ ಸಿಕ್ತಿಲ್ಲ ಅಂತ ಕೇಳಿದ್ರೇನ್ರಿ?
ತನಿಖಾಧಿಕಾರಿಗಳು ನಿಮ್ಗೇನಾದ್ರು ಹೇಳಿದಾರ? ಯಾ ಈಗ ಭೀಮಾ ನಿಮ್ಮ ನಿಮ್ಮ ಇದು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಿಮ್ ಗ್ರಾಮ ಪಂಚಾಯತಿ ಭೀಮಾ ಕಳ್ತನ ಮಾಡ್ತಾ ಇದ್ದ, ಹೆಣಗಳ ಮೇಲೆ ಇರುವಂತ ಒಡವೆ ಕದೀತಾ ಇದ್ದ ಅಂತ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಿದೆ ಅಲ್ವಾ ಅವ್ನು ಯಾರು ಅಂತ?
ಕೇಳಿದ್ರೇನ್ರಿ? ಕೇಳಿದ್ರ?
ಹಾ, ಯಾಕೆ ಹೇಳ್ಬಾರ್ದು?
ಹಾ, ಯಾರು ಅಂತ ಗೊತ್ತಿದೆಯಲ್ಲ, ಇನ್ನೇನಕ್ ಬಿಡಿ.
ಮತ್ ಮಾತಿಗೆ ಕೇಳಿ,
ಯಾಕೆ ಹೇಳ್ಬಾರ್ದು?
ಹಾ, ಯಾಕೆ ಗೊತ್ತಿದೆಯಲ್ಲ, ಎಲ್ಲರಿಗೂ ಗೊತ್ತಿರೋ
ಇಲ್ಲ, ಅಲ್ಲ, ಅದೇ ಕ್ಷೇತ್ರದಲ್ಲಿ ಕೆಲಸ
ಗೊತ್ತಿದ್ಮೇಲೆ ಮಾಸ್ಕ್
ಅಂತ ವಿಚಾರನೇ ಅಲ್ವಾ?
ಮಾಡ್ತಿದ್ದ, ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ
ಯಾಕೆ?
ಈಗ ನೀವೇ ಈಗ ನೀವ್ ಹೇಳಕ್ಕಿಂತ ಮುಂಚೆ ನಾನೇ ಆಗ್ಲೇ ಹೇಳ್ದೆ, ಧರ್ಮಾಧಿಕಾರಿಗಳೇ ಹೇಳಿದರೆ ಈ ತನಿಖೆಯನ್ನ ಸ್ವಾಗತ ಮಾಡ್ತೀವಿ, ತನಿಖೆ ಆಗ್ಲಿ
ಇದ್ದ, ಅದೇ ಕ್ಷೇತ್ರದಲ್ಲಿ ಹದಿನೈದು ವರ್ಷ ಇದ್ದ, ಕ್ಷೇತ್ರದ ಅಂಡರಲ್ಲೇ ಕೆಲಸ ಮಾಡ್ತಾ ಇದ್ದ. ಅವ್ನ್ ಯಾರು ಅಂತ ಅವ್ರು ಯಾರು ಅಂತ ಧರ್ಮಸ್ಥಳದವ್ರಿಗೆ ಗೊತ್ತಿಲ್ಲ. ಆ
ಸರಿ ಸರ್, ಸರಿ ಮೇಡಮ್, ಇವಾಗ ಸರ್ ಇವಾಗ ಇವಾಗ ಅದೇ
ಅಂತ. ನೀವ್ಯಾಕೆ ಒದ್ದಾಡ್ತೀರಾ? ನೀವ್ಯಾಕೆ ತನಿಖೆ ಆಗ್ಬಾರ್ದು ಅಂತ ಹೇಳ್ತೀರಾ? ತನಿಖೆ ಆಗ್ಲಿ ಬಿಡಿ,
ಯಾವನೇ ಅಂತ ತನಿಖೆ ಆಗ್ಬಾರ್ದು ಅಂತ, ತನಿಖೆ ಆಗ್ಬಾರ್ದು ಅಂತ ಯಾರ ಬಾಯಲ್ಲಿ ಬಂದಿದೆ?
ಆಗ್ಲಿ ಬಿಡಿ. ಆರ್ ಕಿಲೋಮೀಟರ್ ಮುಂದಕ್ಕಾದ್ರೂ ಹೋಗ್ಲಿ, ಹತ್ತು ಕಿಲೋಮೀಟರ್ ಹಿಂದಕ್ಕಾದ್ರೂ ಬರ್ಲಿ, ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಸಂತೋಷ ಅಲ್ಲ.
ನೋಡಿ ನೋಡಿ ನೀವು ಅಲ್ಲಲ್ಲ ಸೂರ್ಯ ಅವರೇ, ನೀವು ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್
ಅಲ್ಲಲ್ಲ, ಇವಾಗ್ಲೂ ಏನು ಧರ್ಮಸ್ಥಳದ ಇವಾಗ್ಲೂ ಏನು ಅಲ್ಲರೇ ಕ್ಷೇತ್ರದ ಸ್ಥಳದಲ್ಲಿ ಏನ್ ಅಗಿತಾ ಇಲ್ಲ ಈಗ್ಲೂ ನೀವು?
ಈಗ
ನಿಮಿಷ.
ಕ್ಷೇತ್ರದ ಸ್ಥಳದಲ್ಲಿ ಅಗಿತಾ ಇಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಗಿತಾ ಇರೋದು.
ಮೀಸಲು ಅರಣ್ಯ ಪ್ರದೇಶದಲ್ಲಿ ಈ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಗ್ದಿರೋದು ಇಷ್ಟ ದಿನ.
ತಪ್ಪಲ್ವಾ? ಒಂದು ಮೀಸಲು ಅರಣ್ಯ ಪ್ರದೇಶದೊಳಗಡೆ ಟ್ರೆಸ್
ಊತಿರೋದು ತಪ್ಪಲ್ವಾ?
ಅಲ್ಲ ಅಲ್ಲ, ಮೀಸಲು ಅರಣ್ಯ
ಪಾಸ್ ಆಗಿರೋದು ಕೇಸ್ ಬುಕ್ ಮಾಡ್ಬೇಕಾಗಿತ್ತು, ಅವ್ರ ಮೇಲೆ ಕೇಸ್ ಬುಕ್
ತಪ್ಪಲ್ವಾ? ಊತಿರೋದು ತಪ್ಪಲ್ವಾ?
ರೇ ಮೀಸಲು ಅರಣ್ಯ
ಮಾಡ್ಬೇಕಾಗಿತ್ತು.
ಊತಿರೋದು
ಅರಣ್ಯ
ಪ್ರದೇಶದಲ್ಲಿ ಎಷ್ಟು ಸಿಕ್ತ್ರಿ?
ತಪ್ಪಲ್ವಾ?
ಪ್ರದೇಶದಲ್ಲಿ ಈಗಾಗಲೇ ಅಸ್ಥಿ ಅಸ್ಥಿ ಶವಗಳನ್ನು
ಊತಾಕಿರೋದು ತಪ್ಪಲ್ವಾ? ಬಾವಿನ ಊತಾಕಿದೀವಿ ಅಂತ
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು
ಹುಟ್ಟಿದಾರಲ್ಲ,
ಹೇಳಿರೋದು
ಸಿಕ್ತು?
ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು?
ತಪ್ಪಲ್ವಾ?
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು?
ಮೀಸಲು ಹುಟ್ಟಿದಾರಲ್ಲ, ಯಾಕೆ ಮಾತಾಡ್ತಾ ಇಲ್ಲ
ಹೂತ್ ಹಾಕಿದ ಭೀಮನ್ನ ಒದ್ದು ಒದ್ದು ಕೇಳಿ, ಯಾಕೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹಾಕ್ದೆ ಅಂತ ಕೇಳಿ.
ಏ, ಒಂದಾದ್ರೂ ಸಿಕ್ತಲ್ಲ. ಈಗ
ಇಲ್ಲ ಅಂತಂದ್ರೆ
ನೀವು?
ಕೇಳ್ತಾರೆ ಬಿಡಿ, ತನಿಖಾಧಿಕಾರಿಗಳು ಕೇಳ್ತಾರೆ, ನೀವ್ಯಾಕೆ ಮೈ ಪರ್ಸ್ಕೊಂತ ಇದ್ದೀರಾ?
ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಗ್ರಾಮ ಪಂಚಾಯತಿನ ಕೇಳ್ರಿ, ಹೋಗಿ ಗ್ರಾಮ
ಎಲ್ಲಪ್ಪ ಸಿಗ್ಲಿಲ್ವಲ್ಲ, ನೀವ್ ಹೇಳಿರೋ ಕಡೆ ಏನೋ ಸಿಕ್ಕಿಲ್ವಲ್ಲ ತೋರ್ಸು ಅಂತ ಕೇಳ್ತಾರೆ. ಯಾರ್ಯಾರು ಹೇಳಿದ್ರು ಹೇಳು ಅಂತ ಹೇಳ್ತಾರೆ.
ಯಾರು ಹೋಗ್ಲಿಕ್ಕೆ ಹೇಳಿದ್ದಾರೆ
ನೆಕ್ಸ್ಟ್ ಗ್ರಾಮ
ಪಂಚಾಯತಿನ ಕೇಳ್ರಿ, ಹೋಗಿ
ಗೊತ್ತಿಲ್ಲ, ಅವ್ರ ಹತ್ರ ಕೇಳಬೇಕು.
ಪಂಚಾಯತಿ ರೆಕಾರ್ಡ್ಸ್ ನ ಪರಿಶೀಲನೆ ಮಾಡ್ತಾರೆ.
ಗ್ರಾಮ ಪಂಚಾಯತಿನ ಕೇಳಿ. ನೀವಿಲ್ಲಿ ಕೂತ್ಕೊಂಡು ಧರ್ಮಸ್ಥಳ ಧರ್ಮಸ್ಥಳ ಯಾಕೆ ಹೇಳ್ತೀರೋ? ಗ್ರಾಮ ಪಂಚಾಯತಿನ ಕೇಳಿ, ಯಾಕಪ್ಪ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತೆ, ಯಾಕಪ್ಪ ಸರ್ಕಾರಿ ಜಾಗದಲ್ಲಿ ಹೂತೆ ಅಂತ ಕೇಳಿ.
ನಾನೆಲ್ರಿ ಹೇಳ್ತಾ ಇದ್ದೀನಿ, ನಾನೆಲ್ರಿ ಹೇಳ್ತಾ ಇದ್ದೀನಿ, ನೀವ್ ಹೇಳ್ತಾ ಇರೋದು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಅವಮಾನ, ಧರ್ಮಸ್ಥಳಕ್ಕೆ
ಅದನ್ ಬಿಟ್ಟು ಹದಿನೈದು ಪಾಯಿಂಟ್
ಧರ್ಮಸ್ಥಳ
ಅಪಮಾನ
ಆದ್ಮೇಲೂ
ಧರ್ಮಸ್ಥಳ ಶಾಸಕ ಅವ್ರು
ನೀವ್ ಹೇಳ್ತಾ ಇರೋದು.
ಹದಿನೈದು ಪಾಯಿಂಟ್
ಹೇಳ್ತಾರಲ್ಲ,
ಅಲ್ಲಿ ಯಾಕೆ
ಆದ್ಮೇಲೂ ನಿಮ್ ಬಾಯಲ್ಲಿ ಒಂದೇ
ಅಂತ,
ಅಗಸ್ಬೇಕು, ಇಲ್ಲಿ ಯಾಕೆ ಅಗಸ್ಬೇಕು, ಅದ್ಯಾಕೆ ಗುಂಡಿ ತೋಡಿಸ್ಬೇಕು ಅಂತ ತೋರಿಸ್ತಾರೆ ಬಿಡಿ.
ಒಂದು ಸಲ, ಒಂದೇ ಒಂದು ಸಲ ನಿಮ್ ಬಾಯಲ್ಲಿ ಹದಿನೈದು ಪಾಯಿಂಟ್ ಅಲ್ಲಿ ಯಾಕೆ ಸಿಗ್ತಿಲ್ಲ?
ಏನು ಆಗಿಲ್ಲ ಅಂದ್ರೆ ಅವನ ಮೇಲೆ ಕೇಸ್ ಆಗುತ್ತೆ, ಕೇಸ್ ಆಗುತ್ತೆ.
ಇವತ್ತು ಓಪನ್ ಪ್ಲೇಸ್ ಅಲ್ಲಿ, ಇವತ್ತು ಓಪನ್ ಪ್ಲೇಸ್ ಅಲ್ಲಿ,
ತಲೆ ಯಾಕೆ ಕೆಡಿಸ್ಕೊಂತೀರಾ?
ಓಕೆ
ತಲೆ ಯಾಕೆ ತಲೆ ಯಾಕೆ ಕೆಡಿಸ್ಕೊಂತೀರಾ?
ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಅಗಿತಾ ಇದ್ದಾರೆ.
ಈಗ ಇಪ್ಪತ್ತು
ಕೇಳಿಸ್ಕೊಳ್ರಿ, ನೀವು
ಆಲ್ ರೈಟ್, ಇನ್ನಷ್ಟು
ವರ್ಷದ
ಕೇಳಿಸ್ಕೊಳ್ಳಿ, ನೀವು
ಮಾತಾಡೋಣ. ಆಲ್ ರೈಟ್,
ಇಪ್ಪತ್ತು ವರ್ಷದ ಯು ಡಿ ಆರ್ ಗಳು
ಕೇಳಿಸ್ಕೊಳ್ರಿ.
ಇನ್ನಷ್ಟು ಮಾತಾಡೋಣ.
ಇವತ್ತು ಓಪನ್
ಏನಾಗಿದಾವೆ, ಆ
ನಾನೊಂದು ಚಿಕ್ಕ ಬ್ರೇಕ್
ಪ್ಲೇಸ್ ಅಲ್ಲಿ ಅಗಿತಾ
ಹೆಣಗಳು
ತಗೋಬೇಕು.
ಇದ್ದಾರೆ.
ರೈಟ್,
ಜನ ನಿಂತ್ಕೊಂಡು ಸುತ್ತ
ಎಲ್ಲೋದ್ವು ಪರಿಶೀಲನೆ ಬಿಡಿ.
ಕೀರ್ತಿ ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ.
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಜನ ನಿಂತ್ಕೊಂಡು ನೋಡ್ತಾ
ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು ಹುಡುಕ್ತಾ
ಕೀರ್ತಿ ದಯವಿಟ್ಟು ನಮ್ ಜೊತೆ
ಇದ್ದಾರೆ, ಅಲ್ಲಿ
ಇದ್ದಾರೆ ಜನ,
ಸಂಪರ್ಕದಲ್ಲಿರಿ, ಇನ್ನಷ್ಟು
ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ನಿಮ್ಮನ್ನ
ಮಾತಾಡೋಣ.
ಏನ್
ದಿನೇಶ್
ನೋಡ್ತಾ ಇದ್ದಾರೆ.
ಸಿಕ್ತು?
ಅವರೇ, ನೀವು ಕೂಡ ಸಂಪರ್ಕದಲ್ಲಿರಿ.
ನೀವೆಲ್ಲ ಬಾಡಿಗೆ ಭಾಷಣಕಾರ.
ಒಂದು ಹನ್ನೊಂದು ಹನ್ನೆರಡು ದಿನಗಳಾಯ್ತು, ಇಷ್ಟೊಂದು ಹದಿನೈದು ಹದಿನಾರು ಗುಂಡಿಗಳಾಯ್ತು, ಇಷ್ಟೊಂದು ಆಳ ಅಗಲ, ಇಷ್ಟೊಂದು ತನಿಖೆ, ಇನ್ನೇನು ಮುಂದೇನು? ಇನ್ನು ಅಣ್ಣಪ್ಪನ ಬೆಟ್ಟದಲ್ಲೂ ಒಂದಿಷ್ಟು ಅಗದ ಹಾಕ್ತೀರಾ? ನೀವ್ ಯಾರು ಇದ್ರ ಬಗ್ಗೆ ಕೇಳ್ಬಿಡಿ, ಕಾಯ್ರಿ, ಸುಮ್ಮನ್ ಬಾಯಿ ಮುಚ್ಕೊಂಡಿರಿ ಅಂದ್ರೆ ಏನು? ಯಾರೇ ಬಂದ್ ಮಾಸ್ಕ್ ಹಾಕೊಂಡ್ ಬಂದ್ರು, ಈ why mask, why that mask? ಹೀಗೆ ನೂರಾರು. ನಮ್ ಜೊತೆ ಸಾಮಾಜಿಕ ಹೋರಾಟಗಾರ ಪತ್ರಕರ್ತ Kirik Keerthi ಜಾಯಿನ್ ಆಗಿದ್ದಾರೆ. ಕೀರ್ತಿ, ಏನ್ ಹೇಳಕ್ ಬಯಸ್ತೀರಾ? ನೀವ್ ಯಾಕ್ರಿ ಇಷ್ಟೊಂದ್ ಗಡಿಬಿಡಿ ಮಾಡ್ತೀರಾ? ಯಾಕ್ರಿ ನೀವು ಇವಾಗ್ಲೇ ಕೇಳಕ್ ಹೋಗ್ತೀರಾ? ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ನೀವು ಸುಮ್ನಿರಿ, ಇಂಥದಕ್ಕೆಲ್ಲ ಏನ್ ಹೇಳಕ್ ಬಯಸ್ತೀರಾ?
ಹೌದು, ನಾವು ಸುಮ್ಮನೆ ಇದೀವಿ. ಯಾರಿಲ್ಲಿ ಯಾರಿಲ್ಲಿ ಕೇಳ್ತಾ ಇದ್ದಾರೆ?
ಹ್ಮ್ ಹ್ಮ್
ನಾವು ಸುಮ್ಮನೆ ಇದೀವಿ. ಆದ್ರೆ ನಮ್ ಪ್ರಶ್ನೆ ಏನು ಅಂತಂದ್ರೆ, ಗುಂಡಿಗಳನ್ನ ಮಾರ್ಕ್ ಮಾಡಿ ನಂಬರ್ ಕೊಟ್ಟಿದ್ರಲ್ಲ, ಒಂದ್ರಲ್ಲಿಷ್ಟು, ಎರಡರಲ್ಲಿಷ್ಟು, ಮೂರರಲ್ಲಿಷ್ಟು, ಐದರಲ್ಲಿಷ್ಟು, ಹದ್ಮೂರಲ್ಲಿ ಇಷ್ಟಕ್ಕಿಷ್ಟೇ ಅಂತ ಹೇಳಿ ಡೀಟೇಲ್ಸ್ ಕೊಟ್ರಲ್ಲ, ಆಯ್ತು. ನಾನು ಹೇಳ್ತಾ ಇರೋದು, ಇವರೆಲ್ಲ ನ್ಯಾಯ ನ್ಯಾಯ ನ್ಯಾಯಕ್ಕೋಸ್ಕರ ಹೋರಾಟ ಅಂದವರು, ಅವ್ರಿಗೆ ಬದ್ಧತೆ ಇದ್ರೆ ಬದ್ಧತೆ ಇದ್ರೆ ಯಾಕಪ್ಪ ಭೀಮಾ ಹುಡುಕ್ತಿರೋ ಇಷ್ಟು ಜಾಗದಲ್ಲಿ ಒಂದೂ ಸಿಗಲಿಲ್ಲ ಅನ್ನೋ ಪ್ರಶ್ನೆ ಕೇಳಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಸುಮ್ನೆ ಇವತ್ತಿಲ್ಲಿ ಕುತ್ಕೊಂಡು ತೋಡ್ಲಿ ಬಿಡ್ರಿ, ಐವತ್ ತೋಡ್ಲಿ, ನೂರ್ ತೋಡ್ಲಿ, ಸಾವಿರ ತೋಡ್ಲಿ, ಹೋಗಿ ಹಂಗೇ ಸ್ಮಶಾನದ ಕಡೆಗೆ ಹೋಗಿ, ಧರ್ಮಸ್ಥಳ ದಾಟಿ ಇನ್ನೊಂದು ಆರು ಕಿಲೋಮೀಟರ್ ಆ ಕಡೆ ಹೋಗಿ ತೋರಿಸ್ತಾ ಹೋಗ್ತಾನೆ ಭೀಮಾ, ನೋಡ್ತಾ ಹೋಗೋಣ ನಾವು.
ಇದರಲ್ಲಿ ಧರ್ಮಸ್ಥಳದ ಹೆಸರನ್ನ ಯಾರೂ ಹಾಳು ಮಾಡ್ತಿಲ್ಲ, ಅವರು ಅವರೇ ಏನು ಹೇಳ್ತಾ ಇಲ್ಲ, ಇದ್ರಲ್ಲಿ ಬೇರೆ ಪ್ರಧಾನಿಗಳೇ ಏನು ಹೇಳ್ತಾ ಇಲ್ಲ, ನೀವ್ ಯಾಕೆ ಅವ್ರ ಹೆಸರನ್ನ ಮಾತಾಡ್ತೀರಾ?
ಭದ್ರತೆ ಬೇಕು, ಹೌದಲ್ವಾ? ಅಲ್ಲ ರೀ, ಲೀಗಲಿ ಇಲ್ಲಿ ತನಕ ಒಂದ್ ಎಫ್ I R ಅವ್ರ ಹೆಸರಿಲ್ಲ, ಇಲ್ಲಿ ತನಕ ಅವ್ರಿಗೆ ನೋಟಿಸ್ ಹೋಗಿಲ್ಲ. ಏನ್ ಹೇಳಿದ್ರು ಎಸ್ ಐ ಟಿ ಬಂದ ತಕ್ಷಣ ನಾವ್ ಇದನ್ನ ಸ್ವಾಗತಿಸ್ತೀವಿ, ಆಯ್ತು ದೇವಸ್ಥಾನದ ಮೇಲಿರುವ ಒಂದು ಕಳಂಕ ಇದರಿಂದನಾದ್ರೂ ಹೋಗ್ಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ ತಾಳ್ಮೆಯಿಂದ. ಹೇಳಿದ್ರೆ ಏನ್ ಹೇಳ್ತಾ ಇದ್ರಿ? ಇವಾಗ ನಮ್ಗೇನ್ ಹೇಳ್ತಾ ಇದ್ರು ಅದನ್ನೇ ಹೇಳ್ತಾ ಇದ್ರಿ. ಏನಕ್ಕಷ್ಟು ಅರ್ಜೆಂಟು ವೀರೇಂದ್ರ ಹೆಗ್ಗಡೆ ಅವ್ರಿಗೆ? ಏನಕ್ಕೆ ಇಷ್ಟು ಬೇಗ ರಿಯಾಕ್ಟ್ ಮಾಡ್ಬೇಕು? ಆಗ್ಲಿ ಭೀಮಾ ಬಂದಿದ್ದಾನೆ ಬಂದಿದ್ದಾನೆ ಅಂತ ಭಯ ಕಿತ್ಕೋತಾ ಅಂತ ಇವರೇ ಮಾತಾಡ್ತಾ ಇದ್ರು, ಇವರೇ ಮಾತಾಡ್ತಾ ಇದ್ರು. ಇವತ್ತು ಅವ್ರು ಏನು ಮಾತಾಡ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತಾ ಇಲ್ಲ, ಅವ್ರು ಯಾಕೆ ಏನು ಹೇಳ್ತಾ ಇಲ್ಲ?
ಎಸ್ ಸೂರ್ಯ ಮುಕುಂದರಾಜ್ ಅವರು,
ನಾವೇ ನಾವ್ ಹೇಳ್ತಾ ಇದ್ವಿ ಆ ಕ್ಷೇತ್ರದ ಭಕ್ತರಾಗಿ.
ಈಗ ಅದನ್ನೇ ನಾನು ಹೇಳ್ತಾ ಇರೋದು. ಈಗ ಇದು Kirik Keerthi ಮೇಲೆ ಎಲ್ಲಾರ್ಗೂ ಒಂದು ಡೌಟ್ ಏನಿದೆ ಅಂದ್ರೆ Kirik Keerthi ಯಾಕೆ ಮಾತಾಡ್ತಿರೋದು ಅಂತ. ಏನ್ ಧರ್ಮಾಧಿಕಾರಿಗಳು ಏನಾದ್ರು ಹೇಳಿದಾರ?
ನೋ ಪರ್ಸನಲ್ ಅಲಿಗೇಷನ್. ಅವ್ರು ಅವ್ರು ಯಾಕೆ ಮಾತಾ ಓಕೆ
ಅಥವಾ ಈಗ
ಯಾಕೆ
ಅದ್ಯಾಕೆ
ನಾನು ಒಂದ್ ನಿಮಿಷ ಇರಿ, ನನ್
ಮಾತಾಡಬಾರ್ದು
ಆಯ್ತು, ಯಾಕೆ
ಮಾತು
ಯಾಕೆ
ಮಾತಾಡ್ತಿದ್ರ ಕೀರ್ತಿ ಅವರೇ?
ಒಂದ್
ಮಾತಾಡಬಾರ್ದು?
ಈಗ ಎರಡು ಕಡೆ
ಒಬ್ಬ ಪೀರ್ತಿ
ಅಲ್ಲ, ನಿಮಗ್ ಭೀಮಾ ಹೇಳಿದಾನ?
ಇರೋದು ಎರಡು
ಹಿಂದೂ ಯಾಕೆ
ನಿಮಗ್ ಭೀಮಾ
ಕೀರ್ತಿ ಯಾಕೆ
ಮಾತಾಡಬಾರ್ದು?
ರೇ Kirik Keerthi ಅವರೇ, ನಾನೆಲ್ಲೂ ಹೇಳೇ ಇಲ್ವಲ್ಲ.
ಹೇಳಿದಾನ ಅಂತ? ನಿಮಗ್ ಭೀಮಾ ಹೇಳದ್ನೇನ್ರಿ ಮಾತಾಡಿ ಅಂತ?
ನಾನ್ ಹೇಳ್ತಾ ಇರೋದು ಪೊಲೀಸವರು ತನಿಖೆ ಮಾಡ್ತಾ ಇದ್ದಾರೆ, ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರೆ, ತನಿಖೆ ಮುಗಿದ ಮೇಲೆ ಏನಾಗ್ಬೇಕು ಅದಾಗುತ್ತೆ.
ನಿಮಗ್ ಭೀಮಾ ಹೇಳದ್ನ ಮಾತಾಡಿ ಅಂತ? ಏ, ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಕ್ಷೇತ್ರ ನಾನ್ ಮಾತಾಡ್ತೀನಿ.
ಧರ್ಮಾಧಿಕಾರಿಗಳ ಹೆಸರನ್ನ ಯಾರು ಹೇಳೇ ಇಲ್ಲ.
ಭೀಮಾ ನಿಮ್ಮವನೇನ್ರಿ?
ಭೀಮಾ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಡ್ ಬಂದ್ರೇನ್ರಿ?
ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಡ್ ಬಂದ್ರ? ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ಯಾರು ನೀವೇ ಸಾಕಿರ್ಬೇಕು ಅವನ್ನ, ನೀವೇ ಸಾ ನಿಮ್ಗೇನ್ ಗೊತ್ತು?
ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ? ನಿಮಗೇನ್ ಭದ್ರತೆ ಇದೆ?
ಹಂಗಾರೆ ಆರ್ ಕಿಲೋಮೀಟರ್ ಮುಂದಕ್ಕೆ ಹೋಗ್ಬಿಡ್ತಾನೆ, ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತಾನೆ, ಎಲ್ಲಾರು ಕರ್ಕೊಂಡು ಹೋಗ್ಲಿ ಬಿಡ್ರಿ.
ನಿಮಗೇನ್ ಹಕ್ಕಿದೆ? ಮತ್ತೆ ಹೋಗ್ತಾ ಹೋಗ್ತಾ ರೇ ಇಲ್ಲಿ ತನಕ ಆಯ್ತು.
ತನಿಖೆ ಮಾಡ್ತಾ ಇದಾರೆ, ತನಿಖೆ ಆಗುತ್ತೆ.
ಒಂದ್ಸಲಿ ಒಂದೇ ಒಂದ್ಸಲಿ ಕೇಳಿದ್ರೇನ್ರಿ?
ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ಮೈ ಕೊಚ್ಕೊಂತ ಇದ್ದೀರಾ?
ಒಂದು ಸಲ ಕೇಳಿದ್ರೇನ್ರಿ?
ಸುಮ್ನೆ ಏನ್ ನಿಮ್ ಕಡೆಗೆ ಏನಾದ್ರು ಆರೋಪ ಮಾಡಿದಾರ?
ಒಂದು ಸಲ ಕೇಳಿದ್ರೇನ್ರಿ? ಯಾಕೆ ಭೀಮಾ ಯಾಕೆ ಭೀಮಾ ತೋರಿಸ್ತಾ ಇರೋ ಗುಂಡಿಲಿ, ಭೀಮಾ ತೋರಿಸ್ತಿರೋ ಗುಂಡಿಯಲ್ಲಿ ಮಾಧ್ಯಮಗಳ ವರದಿ ಪ್ರಕಾರ ಯಾಕೆ ಸಿಕ್ತಿಲ್ಲ ಅಂತ ಕೇಳಿದ್ರೇನ್ರಿ?
ತನಿಖಾಧಿಕಾರಿಗಳು ನಿಮ್ಗೇನಾದ್ರು ಹೇಳಿದಾರ? ಯಾ ಈಗ ಭೀಮಾ ನಿಮ್ಮ ನಿಮ್ಮ ಇದು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಿಮ್ ಗ್ರಾಮ ಪಂಚಾಯತಿ ಭೀಮಾ ಕಳ್ತನ ಮಾಡ್ತಾ ಇದ್ದ, ಹೆಣಗಳ ಮೇಲೆ ಇರುವಂತ ಒಡವೆ ಕದೀತಾ ಇದ್ದ ಅಂತ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಿದೆ ಅಲ್ವಾ ಅವ್ನು ಯಾರು ಅಂತ?
ಕೇಳಿದ್ರೇನ್ರಿ? ಕೇಳಿದ್ರ?
ಹಾ, ಯಾಕೆ ಹೇಳ್ಬಾರ್ದು?
ಹಾ, ಯಾರು ಅಂತ
ಮತ್ತ
ಅವ್ರಿಗೆ ಗೊತ್ತಿರೋದನ್ನ
ಗೊತ್ತಿದೆಯಲ್ಲ, ಇನ್ಯಾನಕ್ ಬಿಡಿ.
ಮಾತಿಗೆ ಕೇಳ್ರಿ.
ಯಾಕೆ ಹೇಳ್ಬಾರ್ದು?
ಹಾ, ಯಾಕೆ ಗೊತ್ತಿದೆಯಲ್ಲ, ಎಲ್ಲರಿಗೂ
ಇಲ್ಲ ಅಲ್ಲ, ಅದೇ ಕ್ಷೇತ್ರದಲ್ಲಿ ಕೆಲಸ
ಗೊತ್ತಿದ್ಮೇಲೆ ಮಾಸ್ಕ್
ಗೊತ್ತಿರೋಂತ ವಿಚಾರನೇ ಅಲ್ವಾ?
ಮಾಡ್ತಿದ್ದ, ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ
ಯಾಕೆ?
ಈಗ ನೀವೇ ಈಗ ನೀವ್ ಹೇಳಕ್ಕಿಂತ ಮುಂಚೆ ನಾನೇ ಆಗ್ಲೇ ಹೇಳ್ದೆ, ಧರ್ಮಾಧಿಕಾರಿಗಳೇ ಹೇಳಿದರೆ ಈ ತನಿಖೆಯನ್ನ ಸ್ವಾಗತ ಮಾಡ್ತೀವಿ, ತನಿಖೆ ಆಗ್ಲಿ
ಇದ್ದ, ಅದೇ ಕ್ಷೇತ್ರದಲ್ಲಿ ಹದಿನೈದು ವರ್ಷ ಇದ್ದ, ಕ್ಷೇತ್ರದ ಅಂಡರಲ್ಲೇ ಕೆಲಸ ಮಾಡ್ತಾ ಇದ್ದ. ಅವ್ನ್ ಯಾರು ಅಂತ ಅವ್ರು ಯಾರು ಅಂತ ಧರ್ಮಸ್ಥಳದವ್ರಿಗೆ ಗೊತ್ತಿಲ್ಲ. ಆ
ಸರಿ ಸರ್, ಸರಿ ಮೇಡಮ್, ಇವಾಗ ಸರ್ ಇವಾಗ ಇವಾಗ ಅದೇ
ಅಂತ. ನೀವ್ಯಾಕೆ ಒದ್ದಾಡ್ತೀರಾ? ನೀವ್ಯಾಕೆ ತನಿಖೆ ಆಗ್ಬಾರ್ದು ಅಂತ ಹೇಳ್ತೀರಾ? ತನಿಖೆ ಆಗ್ಲಿ ಬಿಡಿ,
ಯಾವನ್ ಹೇಳ್ದ ತನಿಖೆ ಆಗ್ಬಾರ್ದು ಅಂತ? ತನಿಖೆ ಆಗ್ಬಾರ್ದು ಅಂತ ಯಾರ ಬಾಯಲ್ಲಿ ಬಂದಿದೆ?
ಆಗ್ಲಿ ಬಿಡಿ. ಆರ್ ಕಿಲೋಮೀಟರ್ ಮುಂದಕ್ಕಾದ್ರೂ ಹೋಗ್ಲಿ, ಹತ್ತು ಕಿಲೋಮೀಟರ್ ಹಿಂದಕ್ಕಾದ್ರೂ ಬರ್ಲಿ, ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಸಂತೋಷ ಅಲ್ಲ.
ನೋಡಿ ನೋಡಿ ನೀವು ಅಲ್ಲಲ್ಲ ಸೂರ್ಯ ಅವರೇ, ನೀವು ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್
ಅಲ್ಲಲ್ಲ, ಇವಾಗ್ಲೂ ಏನು ಧರ್ಮಸ್ಥಳದಲ್ಲಿ ಇವಾಗ್ಲೂ ಏನು ಅಲ್ಲ ರೀ, ಕ್ಷೇತ್ರದ ಸ್ಥಳದಲ್ಲಿ ಏನ್ ಅಗಿತಾ ಇಲ್ಲ ಈಗ್ಲೂ ನೀವು?
ಈಗ
ನಿಮಿಷ.
ಕ್ಷೇತ್ರದ ಸ್ಥಳದಲ್ಲಿ ಅಗಿತಾ ಇಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಗಿತಾ ಇರೋದು.
ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಗಿತ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಗ್ದಿರೋದು ಇಷ್ಟ ದಿನ.
ತಪ್ಪಲ್ವಾ? ಒಂದು ಮೀಸಲು ಅರಣ್ಯ ಪ್ರದೇಶದೊಳಗಡೆ ಟ್ರೆಸ್
ಊತಿರೋದು ತಪ್ಪಲ್ವಾ?
ಅಲ್ಲ ಅಲ್ಲ, ಮೀಸಲು ಅರಣ್ಯ
ಪಾಸ್ ಆಗಿರೋದು ಕೇಸ್ ಬುಕ್ ಮಾಡ್ಬೇಕಾಗಿತ್ತು, ಅವ್ರ ಮೇಲೆ ಕೇಸ್ ಬುಕ್
ತಪ್ಪಲ್ವಾ? ಊತಿರೋದು ತಪ್ಪಲ್ವಾ?
ರೇ ಮೀಸಲು ಅರಣ್ಯ
ಊತಿರೋದು
ಮಾಡ್ಬೇಕಾಗಿತ್ತು.
ಪ್ರದೇಶದಲ್ಲಿ ಎಷ್ಟು ಸಿಕ್ತ್ರಿ?
ತಪ್ಪಲ್ವಾ? ಊತಾಕಿರೋದು ತಪ್ಪಲ್ವಾ?
ಎಲ್ಲಿ ಓದ್ತಿದ್ದಾರೆ?
ಈಗಾಗಲೇ ಅಸ್ಥಿ ಅಸ್ಥಿ ಶವಗಳನ್ನು
ಮಾಫಿಯಾ ಊತಾಕಿದೀವಿ ಅಂತ
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು
ಹೊತ್ತಿದ್ದಾರಲ್ಲ,
ಹೇಳಿರೋದು
ಸಿಕ್ತು?
ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು?
ತಪ್ಪಲ್ವಾ?
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು?
ಮೀಸಲು ಹೊತ್ತಿದ್ದಾರಲ್ಲ, ಯಾಕೆ ಮಾತಾಡ್ತಾ ಇಲ್ಲ?
ಹೂತ್ ಹಾಕಿದ ಭೀಮನ್ನ ಒದ್ದು ಒದ್ದು ಕೇಳಿ, ಯಾಕೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹಾಕ್ದೆ ಅಂತ ಕೇಳಿ.
ಏ ಒಂದಾದ್ರೂ ಸಿಕ್ತಲ್ಲ.
ಇಲ್ಲ ಅಂತಂದ್ರೆ ಅರಣ್ಯ ಹೂತಿದ್ರೆ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಗ್ರಾಮ ಪಂಚಾಯತಿನ ಕೇಳ್ರಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳ್ರಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳಿ.
ಈಗ ತನಿಖೆ ಬಿಡಿ, ತನಿಖೆ ಅಧಿಕಾರಿಗಳು ಕೇಳ್ತಾರೆ, ನೀವ್ಯಾಕೆ ಮೈಕ್ ಬರ್ಸ್ಕೊಂತ ಇದ್ದೀರಾ? ಎಲ್ಲ ಪಾಸ್ ಸಿಕ್ಲಿಲ್ವಲ್ಲ, ನೀವ್ ಹೇಳಿರೋ ಕಡೆ ಏನೋ ಸಿಕ್ಕಿಲ್ವಲ್ಲ ತೋರ್ಸು ಅಂತ ಕೇಳ್ತಾರೆ. ಯಾರ್ಯಾರು ಹೇಳಿದ್ರು ಹೇಳು ಅಂತ ಹೇಳ್ತಾರೆ. ನೆಕ್ಸ್ಟ್ ಗ್ರಾಮ ಪಂಚಾಯತಿ ರೆಕಾರ್ಡ್ಸ್ ನ ಪರಿಶೀಲನೆ ಮಾಡ್ತಾರೆ.
ನೀವಿಲ್ಲಿ ಕೂತ್ಕೊಂಡು ಧರ್ಮಸ್ಥಳ ಧರ್ಮಸ್ಥಳ ಯಾಕೆ ಹೇಳ್ತೀರೋ? ಗ್ರಾಮ ಪಂಚಾಯತಿನ ಕೇಳಿ, ಯಾಕಪ್ಪ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತೆ, ಯಾಕಪ್ಪ ಸರ್ಕಾರಿ ಜಾಗದಲ್ಲಿ ಹೂತೆ ಅಂತ ಕೇಳಿ.
ನಾನೇನ್ರಿ ಹೇಳ್ತಾ ಇದ್ದೀನಿ ನಾನೇನ್ರಿ ಹೇಳ್ತಾ ಇದ್ದೀನಿ ನೀವ್ ಹೇಳ್ತಾ ಇರೋದು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಅವಮಾನ, ಧರ್ಮಸ್ಥಳಕ್ಕೆ ಅಪಮಾನ ನೀವ್ ಹೇಳ್ತಾ ಇರೋದು.
ಅದನ್ ಬಿಟ್ಟು ಹದಿನೈದು ಪಾಯಿಂಟ್ ಆದ್ಮೇಲೂ ಹದಿನೈದು ಪಾಯಿಂಟ್ ಆದ್ಮೇಲೂ ನಿಮ್ ಬಾಯಲ್ಲಿ ಒಂದೇ ಒಂದು ಸಲ, ಒಂದೇ ಒಂದು ಸಲ ನಿಮ್ ಬಾಯಲ್ಲಿ ಹದಿನೈದು ಪಾಯಿಂಟ್ ಅಲ್ಲಿ ಯಾಕೆ ಸಿಗ್ತಿಲ್ಲ?
ಅಲ್ಲಿ ಯಾಕೆ ಅಗಸ್ಬೇಕು, ಇಲ್ಲಿ ಯಾಕೆ ಅಗಸ್ಬೇಕು, ಅದ್ಯಾಕೆ ಗುಂಡಿ ತೋಡಿಸ್ಬೇಕು ಅಂತ ತೋರಿಸ್ತಾನೆ ಇರಿ. ಏನು ಆಗಿಲ್ಲ ಅಂದ್ರೆ ಅವನ ಮೇಲೆ ಕೇಸ್ ಆಗುತ್ತೆ, ಕೇಸ್ ಆಗುತ್ತೆ.
ಇವತ್ತು ಓಪನ್ ಪ್ಲೇಸ್ ಅಲ್ಲಿ, ಇವತ್ತು ಓಪನ್ ಪ್ಲೇಸ್ ಅಲ್ಲಿ,
ತಲೆ ಯಾಕೆ ಕೆಡಿಸ್ಕೊಂತೀರಾ?
ಓಕೆ
ತಲೆ ಯಾಕೆ ತಲೆ ಯಾಕೆ ಕೆಡಿಸ್ಕೊಂತೀರಾ?
ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಅಗಿತಾ ಇದ್ದಾರೆ.
ಈಗ ಇಪ್ಪತ್ತು
ಕೇಳಿಸ್ಕೊಳ್ರಿ, ನೀವು
ಆಲ್ ರೈಟ್, ಇನ್ನಷ್ಟು
ವರ್ಷದ
ಕೇಳಿಸ್ಕೊಳ್ಳಿ, ನೀವು
ಮಾತಾಡೋಣ. ಆಲ್ ರೈಟ್,
ಇಪ್ಪತ್ತು ವರ್ಷದ ಯು ಡಿ ಆರ್ ಗಳು
ಕೇಳಿಸ್ಕೊಳ್ರಿ.
ಇನ್ನಷ್ಟು ಮಾತಾಡೋಣ.
ಇವತ್ತು ಓಪನ್
ಏನಾಗಿದಾವೆ, ಆ
ನಾನೊಂದು ಚಿಕ್ಕ ಬ್ರೇಕ್
ಪ್ಲೇಸ್ ಅಲ್ಲಿ ಅಗಿತಾ
ಹೆಣಗಳು ಎಲ್ಲೋದ್ವು
ತಗೋಬೇಕು. ರೈಟ್
ಇದ್ದಾರೆ, ಜನ ನಿಂತ್ಕೊಂಡು ಸುತ್ತ
ಪರಿಶೀಲನೆ ಆಗ್ಬೇಕ್ರಿ.
ಕೀರ್ತಿ, ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ.
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಜನ
ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು
ಕೀರ್ತಿ,
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಲ್ಲಿ
ಉಗಿತಾ ಇದ್ದಾರೆ ಜನ,
ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ, ಇನ್ನಷ್ಟು
ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ನಿಮ್ಮನ್ನ
ಮಾತಾಡೋಣ.
ಏನ್
ದಿನೇಶ್
ನೋಡ್ತಾ ಇದ್ದಾರೆ.
ಸಿಕ್ತು?
ಅವರೇ, ನೀವು ಕೂಡ ಸಂಪರ್ಕದಲ್ಲಿರಿ.
ನೀವೆಲ್ಲ ಬಾಡಿಗೆ
ಆ?
ಒಂದು.
ಭಾಷಣ.